ಈಗಾಗಲೇ ಮುಖ್ಯಮಂತ್ರಿಗಳು ತಮ್ಮ ಇವತ್ತು ಕೂಡ ಇದರಲ್ಲಿ ಯಾವ ರೀತಿ ಧರ್ಮ ಪತ್ನಿ ಅವರಿಗೆ ಖಂಡಿತ ಈಮಿ ಬಂದು ಬಂದಿದೆ ಮತ್ತು ಯಾವ ಕಾಲದಲ್ಲಿ ಇವಕ್ಕೆಲ್ಲರೂ ಕೂಡ ಈ ಪರೆಯಬೇಕು ಬಿಜೆಪಿ ಕನ್ನಡ ಆಗಿರುವಂತದ್ದು ಮತ್ತು ಅದನ್ನ ಕೊಟ್ಟಿರುವ ಕೂಡ ಬಿಜೆಪಿ ಕಾಣ್ತದೆ ಹಾಗೆ ಪ್ರಶ್ನೆ ಮಾಡಿದ್ರು ಬರುವಾಗ ಅವರಿಗೆ ಆ ಆತ್ಮಾತ್ಮಕ್ಕೆ ತಪ್ಪಗಳಾಗಿದ್ರೆ ಹಾಗೆ ಮುಖ್ಯಮಂತ್ರಿಗಳು ಪ್ರಶ್ನೆ ಕೊಡ್ತಾರೆ ಆ ಮುಖ್ಯಮಂತ್ರಿಗಳ ರಾಜನಾಥ್ರು ಕೇವಲ ಇವತ್ತು ರಾಜನೀಯ ಸಿಬಿಐ ಕೊಡ್ಬೇಕಂತ ಆದ್ರೆ ಮಾಡ್ತಾರೆ ಹಿಂದೆ ಹಿಂದೆ ಸಿಬಿಐ ಅನ್ನೋದೇ ಇವ್ರು ಯಾವಾಗ ಕೊಟ್ಟಿದ್ರು ಇವ್ರ ಸರ್ಕಾರದಿಂದಾಗ ಸಿಬಿಐ ಅನ್ನ ಕಾಂಗ್ರೆಸ್ ತಿಳಿಯುವಾಗ ಇನ್ವೆಸ್ಟಿಗೇಷನ್ ಅಂತ ಇದ್ರು ನಮ್ಮ ಸರ್ಕಾರ ಇದ್ದಾಗ ನಾವು ನೂರೈದು ಕೇಸ್ಗಳನ್ನೋದು ಸಿಬಿಐ ಕೊಟ್ಟಿದ್ರು ಅವ್ರು ಒಂದೇ ಒಂದು ಕೇಸು ಸಿಬಿಐಗೆ ಕೊಟ್ಟಿದ್ರು ಈಗ ಸಿಬಿಐ ಬಗ್ಗೆ ಮಾತಾಡ್ತಾರೆ ಅಂತ ಗೊತ್ತಿದೆ ಈ ಎಲೆಕ್ಟ್ರೋಲ್ ಬಾಂಡ್ಸ್ ನಲ್ಲಿ ಚಂದ್ರಚೂಡ್ ಅವರು ಮನೆ ಏನು ಈ ಎಲೆಕ್ಟ್ರೋಲ್ ಬಾಂಡ್ಸ್ ಬಗ್ಗೆ ಎನ್ಕ್ವೈರಿಗೆ ಏರ್ಪಾಡಿದ್ರು ಅವಾಗ ಎಲ್ಲ ಇವರು ಇಡಿ ಸಿಬಿಐ ಇನ್ಕಮ್ ಟ್ಯಾಕ್ಸ್ ಎಲ್ಲ ಇವರು ಹೂವನ್ನ ಹೊರಬಂದಿದೆ ಒಂದ್ ಕಡೆ ಇಡಿ ರೇಟ್ ಆಗ್ತದೆ ಈ ಕಡೆ ಹಣ ಜಮಾ ಆಗ್ತದೆ ಎಲೆಕ್ಟ್ರೋಲ್ ಬಾಂಡ್ ಖರೀದಿ ಆಗ್ತದೆ ಒಂದ್ ಕಡೆ ಸಿಬಿಐ ಕೇಸ್ ಆಗುತ್ತೆ ಇನ್ನೊಂದ್ ಕಡೆ ಹಣ ಎಲೆಕ್ಟ್ರೋಲ್ ಬಾಂಡ್ ಖರೀದಿ ಆಗ್ತದೆ ಇನ್ಕಮ್ ಟ್ಯಾಕ್ಸ್ ಬೇರೆ ಆಗ್ತದೆ ಈ ಕಡೆ ಎಲೆಕ್ಟ್ರಾಲ್ ಬಾಂಡ್ಸ್ ಖರೀದಿ ಆಗ್ತದೆ ಇದಕ್ಕೋಸ್ಕರ ಕೂಡ ಅಂತ ಹೇಳಿದ್ರಿ ಅವ್ರ ಓಡೋ ಪಕ್ಷಗಳಿಗೆ ಯಾಕೆ ಸಿಬಿಐ ರೇಡ್ರೆ ಇಡಿ ರೇಡ ಇನ್ಕಮ್ ಟ್ಯಾಕ್ಸ್ ಬೇರೆ ಇಲ್ಲಿ ಇಲೆಕ್ಟ್ರಾಲ್ ಬಾಂಡ್ಸ್ ಯಾಕೆ ಖರೀದಿ ಮಾಡಿದ್ರು ಇದು ದೇಶದ ಒಂದು ದೊಡ್ಡ ಹೈರಾಣ ಎಲೆಕ್ಟ್ರಲ್ ಬಾಂಡ್ಸ್ ಮತ್ತು ಜನ ಎಲ್ಲಕ್ಕೂ ಕೂಡ ಸಾಕ್ಷಿ ಇದೆ ಯಾವುದು ಕೂಡ ಮುಚ್ಚಿ ಮರಿ ಇಲ್ಲ ಪ್ರೂಫ್ ಇದೆ ಸಿಬಿಐ ರೇಡು ಇಲೆಕ್ಟ್ರಾಲ್ ಬಾಂಡ್ಸ್ ಇನ್ಕಮ್ ಟ್ಯಾಕ್ಸ್ ನೋಡು ಇಲೆಕ್ಟ್ರಾಲ್ ಬಾಂಡ್ಸ್ ಇಡಿ ರೇಡುಕಮ್ ಬಾಂಡ್ಸ್ ಉತ್ತರ ಕೂಡ ಅಂತ ಹೇಳಿ ನಮಗೆ ಬಿಜೆಪಿ ಅವರಿಗೆ ಕೇವಲ ರಾಜ್ಯ ಅಲ್ಲ ರಾಷ್ಟ್ರವರೆಗೂ ಕೂಡ ನೀವು ಉತ್ತರ ಕೊಡೋಂತ ಹೇಳಿ ಓಕೆ ಸರ್ ಥ್ಯಾಂಕ್ ಯು ಸರ್